DK Shivakumar ಅವರು ಕೂಡ ಹೋಗಿದ್ದರು ಆ ಸಮಾವೇಶಕ್ಕೆ, ಎಲ್ಲ ಸಮುದಾಯದವರು ಕೂಡ ಹೋಗಿದ್ದರು. ಆಗ ವರದಿ ಸ್ವೀಕಾರ ಮಾಡ್ತೀವಿ ಅಂತ ಅಲ್ಲೂ ಕೂಡ ಹೇಳಿದರು. ಅದಕ್ಕೆ ಮುಂಚೆನೂ ವಿರೋಧ ಇತ್ತು, ಈಗಲೂ ವಿರೋಧ ಇದೆ. ಅವರದ್ದೇ ಶಾಸಕರು ವಿನಯ್ ಕುಲಕರ್ಣಿ ಆಗಿರ್ಬೋದು ಮತ್ತು ಅನೇಕ ಸಮುದಾಯ.
ಅಲ್ಲ, ಕ್ಯಾಬಿನೆಟ್ ಸಚಿವರೇ ವಿರೋಧ ಮಾಡ್ತಿದ್ದಾರೆ.
ನಾನು ಅದೇ ಹೇಳ್ತಾ ಇರೋದು, ಕ್ಯಾಬಿನೆಟ್ನಲ್ಲಿ ನಿಮ್ಮಲ್ಲಿ ಒಮ್ಮತ ಇಲ್ವಾ ಅಂತ ಕೇಳ್ತಾರೆ. ಸಾಮಾಜಿಕ ನ್ಯಾಯ ಅಂತ ಗಂಭೀರ ವಿಚಾರದಲ್ಲಿ ನಿಮ್ಗೆ ಒಮ್ಮತ ಮೂಡ್ಸೋಕ್ಕೆ ಸಾಧ್ಯ ಆಗಿಲ್ವಾ ಮುಖ್ಯಮಂತ್ರಿಗಳೇ ಅಂತ ಕೇಳ್ತಾರೆ. ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ ಅಂತ ಕರೆಯುವಂಥ ಕಾಂಗ್ರೆಸ್ ಪಕ್ಷ ಜಾತಿಗಳ ಮೇಲೆ ಭಾಳ ಪ್ರೀತಿ ಬಂದ್ಬಿಡುತ್ತೆ, ಎಲ್ಲೆಲ್ಲದ ಪ್ರೀತಿ ಬರ್ತದೆ. 4 ವರ್ಷ ಆ ಜಾತಿಗಳನ್ನೆಲ್ಲವನ್ನೂ ಕೂಡ ದೂರ ಇಟ್ಟಿರ್ತಾರೆ. ಚುನಾವಣೆ ಹತ್ತಿರ ಬಂದಾಗ ಎಲ್ಲ ನೆನಪಾಗ್ಬಿಡುತ್ತೆ. ಜಾತಿ ಸಮಾವೇಶಗಳನ್ನು ಮಾಡೋದು, ಅವರಿಗೆ ಸುಳ್ಳು ಆಶ್ವಾಸನೆಯನ್ನು ಕೊಡೋದು, ಮತ್ತು ಜಾತಿಗಳ ಬಗ್ಗೆ ಮಾತನಾಡುವಂಥದ್ದು. 2015ರಲ್ಲಿ siddaramaiah ಒಂದು ಆಜ್ಞೆ ಮಾಡಿದರು, ಎಲ್ಲ ಜಾತಿಗಳ ಶಿಕ್ಷಣ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿರಿ ಅಂತ. ಕಾಂತರಾಜ್ ಅವರ ಕಮಿಟಿ. ಅವರು ಉದ್ದೇಶ ಬೇರೆ ಇತ್ತು. ಜಾತಿ ಜನಗಣತಿ ಮಾಡುವುದು ಕೇಂದ್ರ ಸರ್ಕಾರದ ಅಧಿಕಾರ, ರಾಜ್ಯಗಳಿಗಿಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ 6 ಕೇಸ್ಗಳು ಪೆಂಡಿಂಗ್ ಇದೆ, ಈಗಲೂ ಕೂಡ ಪೆಂಡಿಂಗ್ ಇದೆ. ಮೊನ್ನೆ ಬಿಹಾರ್ನಲ್ಲಿರುವಂಥ ಜಾತಿ ಗಣತಿಯು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಇವಾಗ ಅಲ್ಲಿ ನಿಂತಿದೆ, ಅದನ್ನ ನಿರ್ಣಯ ಆಗಬೇಕು. ಅದನ್ನು ತಪ್ಪಿಸಲು ಇವರು ಎಲ್ಲ ಕಡೆ ಸಮೀಕ್ಷೆ ಮಾಡಿರುವಂಥದ್ದಕ್ಕೆ ಉತ್ತರ ಇಲ್ಲ. ಈಗ ಕೊಟ್ಟಿರುವ ವರದಿ ಇದು ಚೌಚೌ ವರದಿ. ಜಯಪ್ರಕಾಶ್ ಹೆಗಡೆಯವರು ಹೇಳಿದಂತೆ ದತ್ತಾಂಶ ಕಾಂತರಾಜದ್ದು, ವರದಿ ನಂದು ಅಂತ ಅವ್ರು ಹೇಳಿದ್ರು, ನಾನು ಹೇಳಿಲ್ಲ. ಡಾಟಾ ಕಾಂತರಾಜಂದು, ವರದಿ ನಾನು ಮಾಡಿದ್ದೀನಿ ಅಂತ. ಇದು ಕಾಂತರಾಜ್ ವರದಿನೋ ಹೌದೋ ಅಲ್ಲೋ ಗೊತ್ತಿಲ್ಲ, ಪೂರ್ಣ ಪ್ರಮಾಣದ ಜಯಪ್ರಕಾಶ್ ಹೆಗಡೆ ವರದಿನೂ ಗೊತ್ತಿಲ್ಲ. ಆದೇಶ ಇದ್ದಿದ್ದು ಕಾಂತರಾಜ್ ಅವ್ರಿಗೆ, ಜಯಪ್ರಕಾಶ್ ಅವರೆಲ್ಲ. ಆದರೆ ಅವ್ರಿಗೆ ಎಕ್ಸ್ಟೆನ್ಷನ್ ಕೊಟ್ಟು ಅವ್ರ ಕಡೆಯಿಂದ ವರದಿ ತೆಗೆದುಕೊಳ್ಳುವಂಥ ಉದ್ದೇಶ ರಾಜಕೀಯ ಕಾರಣ ಬಿಟ್ಟರೆ ಮತ್ತೇನೂ ಇಲ್ಲ. ನಾವು ಜಾತಿ ಗಣತಿ ಮಾಡೋದಕ್ಕೆ ವಿರೋಧ ಇಲ್ಲ, ಎಲ್ಲ ಸಮುದಾಯಕ್ಕೆ ನ್ಯಾಯ ಸಿಗಬೇಕಾದ್ರೆ ಎಂಪಿರಿಕಲ್ ಡೇಟಾ ಬೇಕು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಅದರ ಅನ್ವಯ ಅದು ಗಣತಿ ಆಗಬೇಕು, ಎಲ್ಲ ಸಮಾಜಗಳ ನಿಜ ಸ್ಥಿತಿ ಗೊತ್ತಾಗಬೇಕು, ಸಂಖ್ಯೆಯ ಜೊತೆಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳು ಗೊತ್ತಾಗಬೇಕು, ಅದರ ಅನ್ವಯ ಎಲ್ಲ ಸಮುದಾಯಗಳ ಮೇಲೆತ್ತುವಂಥ ಕಾರ್ಯಕ್ರಮಗಳಾಗಬೇಕು, ಇನ್ಕ್ಲೂಡಿಂಗ್ ರಿಸರ್ವೇಷನ್ನು. ಆ ಬದ್ಧತೆ ನಮಗಿದೆ. ಅದಕ್ಕಾಗಿಯೇ ನಾವು SC STನ ರಿಸರ್ವೇಷನನ್ನು ನಾವು SCನ 15 17 ಮಾಡಿದ್ವಿ, ST 3 7 ಮಾಡಿದ್ವಿ. ಆ ಬದ್ಧತೆ ಇದ್ದಿದ್ದನ್ನೇ ಮಾಡಿದ್ದೇವೆ. ಇವತ್ತು ನಾವು ಮಾಡಿದ ಸರಿ ಅನ್ನುವಂಥದ್ದು ಈಗ ಈ ವರದಿಯಿಂದ ಲೀಕ್ ಆಗಿರುವಂಥ ಅಂಕಿ ಸಂಖ್ಯೆಗಳು ಕೂಡ ನಮ್ಗೆ ಹೇಳ್ತವೆ. ಆದರೆ ಇದನ್ನು ಯಾಕೆ ಮುಚ್ಚುಮರೆ ಮಾಡ್ತಾ ಇದೆ ಸರ್ಕಾರ? ಏನೋ ಒಂದು ದೊಡ್ಡ ಸೀಕ್ರೆಟ್ ಥರ ನಾವು ತೊಗೊಂಡಿದ್ದೀವಿ, ನಮಗೇನು ಗೊತ್ತಿಲ್ಲ, ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಬಹಿರಂಗ ಮಾಡಲಿ, ಸಾರ್ವಜನಿಕವಾಗಿ ಈ ವರದಿಯನ್ನು ಬಹಿರಂಗ ಮಾಡಲಿ, ಎಲ್ಲ ವಲಯಗಳಲ್ಲಿ ಎಲ್ಲ ವರ್ಗಗಳಲ್ಲಿ ಚರ್ಚೆ ಆಗಲಿ, ನಿಷ್ಕರ್ಷವಾಗಲಿ, ಆಮೇಲೆ ತುಳಿತಕ್ಕೆ ಒಳಪಟ್ಟವರಿಗೆ ನ್ಯಾಯ ಸಿಗಲಿ, ಹಿಂದುಳಿದವರಿಗೆ ಮುಂದೆ ಬರೋದಕ್ಕೆ ಅವಕಾಶಗಳು ಸಿಗಲಿ. ಹಿಂದುಳಿದ ವರ್ಗದಲ್ಲಿ ಸುಮಾರು ಎಷ್ಟು 150 ಜಾತಿಗಳನ್ನು ಹೊಸದಾಗಿ ಸೇರಿಸಿದ್ದಾರೆ. ಯಾವ ರೀತಿ ಸೇರಿಸಿದ್ದಾರೆ, ಏನು, ಆ ಜಾತಿಗಳು ಹಳೆಯ ಜಾತಿಗಳಿಗೆ ಸೇರಿದರೆ ಒಟ್ಟು ಪರಿಣಾಮ ಏನಾಗ್ತದೆ ರಿಸರ್ವೇಷನ್ ಮೇಲೆ, ಎಜುಕೇಷನ್, ಎಂಪ್ಲಾಯ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಆಗಬೇಕು, ಮುಕ್ತವಾಗಿ ಚರ್ಚೆ ಆಗಬೇಕು. ಇದು ಎಲ್ಲರಿಗೂ ಸಂಬಂಧಪಟ್ಟಿರುವಂಥದ್ದು, ಎಲ್ಲ ವರ್ಗದ ಸಂಬಂಧಪಟ್ಟವರು. ಹಿಂದುಳಿದ ವರ್ಗದಲ್ಲಿ ಅತಿ ಹಿಂದುಳಿದವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಅವ್ರಿಗಿನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಹೆಂಗೆ ನೀರಾವರಿಯಲ್ಲಿ ನಾವು ನೀರನ್ನು ಕೆನಾಲ್ಗೆ ಬಿಟ್ಟಾಗ ಅಂತಂದು ಮಾಡಿದರು, ಸುಮಾರು 146 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಉದ್ದೇಶ ಒಂದು, ಆದೇಶ ಒಂದು, ಒಳ ಉದ್ದೇಶ ಒಂದು, ಆದೇಶ ಒಂದು, ಇದೊಂದು ಗೊಂದಲ ಸೃಷ್ಟಿಯಾಯಿತು. 2018ರಲ್ಲಿ ಕಾಂತರಾಜ್ ಅವರು ವರದಿ ಸಿದ್ಧ ಮಾಡಿದರು. ಮುಖ್ಯಮಂತ್ರಿಗಳು siddaramaiah ಅವರಿದ್ದರು, ಆದರೂ ಕೂಡ ಅದನ್ನು ತೆಗೆದುಕೊಳ್ಳಿಲ್ಲ, ಸ್ವೀಕಾರ ಮಾಡಲಿಲ್ಲ. ಯಾಕಂದರೆ ಚುನಾವಣೆಗಳಿತ್ತು. ಮುಂದೆ ಆ ವರದಿಯ ಬಗ್ಗೆ ಸಾಕಷ್ಟು ಗೊಂದಲ ಇದೆ ಮತ್ತು ಈಗ ಕೊಟ್ಟಿರುವಂಥ ವರದಿಗಳಲ್ಲೂ ಕೂಡ ಗೊಂದಲ ಇದೆ. ಆದೇಶ ಒಂದು ಮತ್ತು ಅಲ್ಲಿ ಅವರು ಸಮೀಕ್ಷೆ ಎಲ್ಲರನ್ನೂ ಮಾಡಿಲ್ಲ ಅನ್ನುವಂಥದ್ದು ಭಾಳ ವ್ಯಾಪಕವಾಗಿದೆ. ಅವ್ರ ಪ್ರಕಾರ 5,82,000 ಜನರನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ ಅಂತಾರೆ. ಆದರೆ ಬಹುತೇಕ ಜನ ನಮಗೆ ಬಂದು ಯಾರೂ ಕೇಳೇ ಇಲ್ಲ ಅನ್ನುವಂಥದ್ದು ಕಳೆದ 3-4 ವರ್ಷದಿಂದ ಈ ಒಂದು ಕಂಪ್ಲೇಂಟ್ ಎಲ್ಲ ಭಾಗದಿಂದಲೂ ಕೂಡ ಇದೆ. ಇದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಕೇವಲ ಡೆಪ್ಟಿ ಒಂದು ನಿಮಿಷ ಬರಪ್ಪ ನೀವು, ಮತ್ತು ನಿಮ್ಮ ಸ್ಪೆಷಲ್. ಕೇಂದ್ರ ಸರ್ಕಾರ ಇನ್ನೂ ಏನು ಪ್ರಕಟಣೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಮಾಡಿದೆ, ಕೇಂದ್ರದಲ್ಲೂ ಮಾಡಿದೆ, ರಾಜ್ಯದಲ್ಲೂ ಮಾಡಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ. ಜಾತಿ ಗಣತಿಯನ್ನು ಯಾರು ಮಾಡಬೇಕು ಅನ್ನುವಂಥ ಕೇಸು ಸುಪ್ರೀಂ ಕೋರ್ಟಲ್ಲಿದೆ. 6 ಕೇಸುಗಳು ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಇದೆ. ಸುಪ್ರೀಂ ಕೋರ್ಟ್ನ ಆದೇಶ ಬಂದ ತಕ್ಷಣವೇ ಕೇಂದ್ರ ಸರ್ಕಾರ ನಿಲುವನ್ನು ತೆಗೆದುಕೊಳ್ತದೆ. ಈಗಿರುವಂಥ ಹಿಂದುಳಿದ ವರ್ಗದ ಇದು ಮಂಡಲ್ ಕಮಿಷನ್ ಆಧಾರದ ಮೇಲೆ ಇರುವಂಥ. ಅದಾದ ಮೇಲೆ ಇವತ್ತು ಸುಮಾರು 30-35 ವರ್ಷ ಕಳೆದಿದೆ. ಬದಲಾದ ಪರಿಸ್ಥಿತಿಯಲ್ಲಿ ಹಲವಾರು ಕೇಸುಗಳಲ್ಲಿ ಸುಪ್ರೀಂ ಕೋರ್ಟ್ ಎಂಪಿರಿಕಲ್ ಡಾಟಾ ಬೇಕು ಬೇಕು ಅಂತ ಹೇಳ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಬಂದ ತಕ್ಷಣವೇ ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ.
ಸರ್, ಸಮಾಜವನ್ನು ಒಡೆಯೋ ಕೆಲಸ ಆಗ್ತಿದೆ ಅಂತೇಳಿ ಅವರ ಶಾಸಕರೇ ಹೇಳ್ತಾರೆ.
ಅಲ್ಲ, ಈಗ ಅವರು ಅದಕ್ಕೆ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ನಿಲುವೇನು, ಸರ್ಕಾರದ ನಿಲುವೇನು ಮತ್ತು ಈ ವರದಿ ಯಾವ ಮಾನದಂಡದಲ್ಲಿ ಮಾಡಿದ್ದಾರೆ, ಯಾವ ರೂಪುರೇಷೆಗಳಲ್ಲಿ ಮಾಡಿದ್ದಾರೆ, ಯಾವ ನಿಲುವುಗಳನ್ನು ತೆಗೆದುಕೊಂಡಿದ್ದಾರೆ. ಹಲವಾರು ಜಾತಿಗಳು ಹೆಚ್ಚಾಗಿದ್ದಾವೆ, ಕೆಲವು ಕಡೆ ಕಮ್ಮಾಗಿದೆ. ಉದಾಹರಣೆಗೆ ಲೀಕ್ ಆದ ಸುದ್ದಿ ಮೇಲೆ ನಾನು ಮಾತಾಡೋದು, ಯಾಕಂದ್ರೆ ನಮ್ಮ ಹತ್ರ ಏನು ಆಧಾರ ಇಲ್ಲ. ಲೀಕ್ ಆದ ಸುದ್ದಿಯ ಪ್ರಕಾರ 70 ಲಕ್ಷ ಜನ ಮೈನಾರಿಟೀಸ್ ಮುಸಲ್ಮಾನರಿದ್ದಾರೆ. 70 ಲಕ್ಷ ಜನ ಅವರು ಆದಮೇಲೆ ಅವರು ಮೆಜಾರಿಟಿ ಆದ್ರಲ್ಲ, ಮೇಜರ್ ಕಾಸ್ಟ್ಗಿಂತ ಹೆಚ್ಚಿದ್ದಾರೆ ಆ ಲೀಕ್ ಆದಂಥ ಇದ್ರ ಮೇಲೆ. ಸೊ ಇನ್ಮೇಲೆ ಮೈನಾರಿಟಿ ಸ್ಟೇಟಸ್ ಇರ್ತದ, ಅವ್ರಿಗೆ ಹೋಗುತ್ತಾ? ಸರ್ಕಾರ ತೀರ್ಮಾನ ಮಾಡ್ಬೇಕಲ್ಲ. They are no more minorities, they become majorities ಈ ವರದಿ ಪ್ರಕಾರ. ಸೊ ಇಂಥ ಮೂಲಭೂತ ಪ್ರಶ್ನೆಗಳು ಉದ್ಭವಿಸಿದೆ ಈ ವರದಿಯಿಂದ. ಅದಕ್ಕೆ ಇದನ್ನು ಬಹಿರಂಗಪಡಿಸಿದರೆ ಈ ಊಹಾಪೋಹಗಳಿಗೆ ತೆರೆ ಬೀಳ್ತದೆ.
ಈಗ FSL.
ಕೆಲವೇ ಕೆಲವರು ಪಡ್ಕೊಂಡಿದ್ದಾರೆ. ಎಲ್ಲರಿಗೂ ಆ ಕಟ್ಟಕಡೆಯ ಸಮಾಜ, ಆ ಮನುಷ್ಯ ಅತ್ಯಂತ ಅವಶ್ಯಕತೆ ಇರುವಂಥ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದಿರುವಂಥ, ಶೈಕ್ಷಣಿಕವಾಗಿ ಹಿಂದಿರುವಂಥ ವ್ಯಕ್ತಿಗೆ ಸಿಗಬೇಕು. ಆ ಹಿನ್ನೆಲೆಯಲ್ಲಿ ಇದನ್ನು ಬಹಿರಂಗಪಡಿಸಬೇಕು, ಚರ್ಚೆ ಮಾಡಬೇಕು. ಮುಖ್ಯಮಂತ್ರಿಗಳು ಇದನ್ನು ರಾಜಕೀಯವಾಗಿ ಬಳಸಬಾರ್ದು, ರಾಜಕಾರಣಕ್ಕಾಗಿ ಬಳಸಬಾರ್ದು.
ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದು ಅಕ್ಷಮ ಅಪರಾಧ ರಾಜಕೀಯ ಬಳಸಿದರೆ. ಎರಡನೇದಾಗಿ, ನೀವು ಮಾಡುವಂಥ ಮುಚ್ಚುಮರೆ ಆಟದಿಂದ ಹಲವಾರು ವಲಯದಲ್ಲಿ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಸಮಾಜದಲ್ಲಿ ಅಶಾಂತಿ ಮೂಡುವಂಥ, ಸಂಘರ್ಷ ಆಗುವಂಥ ಯಾವುದೇ ಕೆಲಸಕ್ಕೆ ಸರ್ಕಾರ ಕೈ ಹಾಕಬಾರ್ದು. ಇವತ್ತು ಅವರ ಪಕ್ಷದ ಮಂತ್ರಿಗಳು, ಶಾಸಕರೇ ಅಪಸ್ವರವನ್ನು ತೆಗಿತಾ ಇದ್ದಾರೆ. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಮುಖ್ಯಮಂತ್ರಿಗಳಲ್ಲಿ ನಿಮ್ಮ ಕ್ಯಾಬಿನೆಟ್ನಲ್ಲಿ ಒಗ್ಗಟ್ಟಿಲ್ವಾ? ನಿಮ್ಮ ಕ್ಯಾಬಿನೆಟ್ನಲ್ಲಿ ಇಂಥ ಪ್ರಮುಖವಾಗಿರುವಂಥ ಸಾಮಾಜಿಕ ನ್ಯಾಯ ಕೊಡುವಂಥ ವಿಚಾರದಲ್ಲಿ ನಿಮ್ಮ ಕ್ಯಾಬಿನೆಟ್ನಲ್ಲಿ ಬದ್ಧತೆ ಇಲ್ವಾ? ನಿಮ್ಮ ಕ್ಯಾಬಿನೆಟ್ನಲ್ಲಿ ಒಮ್ಮತ ಇಲ್ವಾ? ಇವತ್ತು ನನಗೆ ಅನ್ನಿಸ್ತಾ ಇದೆ, ಈ ಸರ್ಕಾರ ಜಾತಿ ಅನ್ನುವಂಥ ಸೂಕ್ಷ್ಮ ವಿಚಾರದಲ್ಲಿ ಎರಡು ಕಡೆ ಆಟ ಆಡ್ತಾ ಇದ್ದಾರೆ. ಚೂಟೋರು ಇವರೇ, ತೊಟ್ಟಲು ತೂಗೋರು ಇವರೇ. ಇದಾಗಬಾರ್ದು. ಬಡವರ ಜೊತೆಗೆ, ಹಿಂದುಳಿದವರ ಜೊತೆಗೆ, SC ST ಜನಾಂಗದ ಸೂಕ್ಷ್ಮತೆಯ ಜಾತಿಯ ವಿಚಾರದಲ್ಲಿ ರಾಜಕೀಯ ರೊಟ್ಟೆಯನ್ನು ಸುಟ್ಟುಕೊಳ್ಳುವಂಥ ಕೆಲಸ ಆಗಬಾರ್ದು. ಅದಕ್ಕೆ ಮುಕ್ತವಾಗಿ ಚರ್ಚೆ ಆಗಬೇಕು. ನಾನು ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ಇದನ್ನು ಬಹಿರಂಗಪಡಿಸಿ. ಅದಕ್ಕೆ ಉತ್ತರ ಕೊಡಬೇಕಲ್ಲ ಅವರು. ಅದಕ್ಕೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಒಂದು ಕಡೆ ಸರ್ಕಾರದ ಮುಖ್ಯಮಂತ್ರಿಗಳು ವರದಿಯನ್ನು ತಗೊಳ್ಳುವಂಥದ್ದು, ವರದಿ ತಯಾರು ಮಾಡಿದವರು ಒಬ್ಬರು, ಸಲ್ಲಿಸೋರು ಒಬ್ಬರು, ದತ್ತಾಂಶ ಕಳೆದಿದೆ ಅಂದರು, ಯಾರೋ ಸೈನ್ ಹಾಕಿಲ್ಲ ಅಂದರು, ಪೂರ್ಣ ಪ್ರಮಾಣದ ಸರ್ವೆ ಆಗಿಲ್ಲ ಅಂದರು, ಆ ಗೊಂದಲ ಒಂದು ಕಡೆ. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳು ವರದಿ ತೊಗೊಂಡ ತಕ್ಷಣವೇ ಕ್ಯಾಬಿನೆಟ್ ಸಚಿವರೆಲ್ಲರೂ ಅದರ ತದ್ವಿರುದ್ಧ ಮಾತಾಡುವಂಥದ್ದು. ಇದು ಸಮಾಜದ ಜೊತೆಗೆ ಆಟ ಆಡ್ತಿದ್ದಾರೆ. ಚಲೋ, ನನಗೆ ಬಂದಿರುವ ಪ್ರಕಾರ ನಿನ್ನೆನೇ FSL ವರದಿ ಬಂದಿದೆ.
ಜಾತಿ.
ಅದರಲ್ಲಿ ಭಾಳ ಸ್ಪಷ್ಟವಾಗಿ ಪಾಕ್ ಪರ ಘೋಷಣೆ ಕೂಗಿರುವಂಥದ್ದು ಭಾಳ ಸ್ಪಷ್ಟವಾಗಿ ವರದಿಯಲ್ಲಿ ಬಂದಿದೆ ಅಂತ ನಮಗಿರೋ ಮಾಹಿತಿ. ಬಂದು ಇಷ್ಟು ಸುಮಾರು ಅರ್ಧ ದಿವಸ ಆದರೂ ಕೂಡ ಅದನ್ನು ಬಹಿರಂಗಪಡಿಸಿಲ್ಲ ಅಂದರೆ ಏನು ಮುಚ್ಚೋ ಪ್ರಯತ್ನ ಈ ಸರ್ಕಾರ ಮಾಡ್ತಾಯಿದೆ, ಮುಚ್ಚಾಕೋ ಪ್ರಯತ್ನ ಮಾಡ್ತಾಯಿದೆ. ಆ ವರದಿನ ಮತ್ತೇನಾದರೂ ತಿರುಗಿಸ್ತಾ ಇದ್ದಾರಾ, ಬದಲಾವಣೆ ಮಾಡ್ತಾರಾ, ಮಾರ್ಪಾಡು ಮಾಡ್ತಾರಾ ಅನ್ನುವಂಥ ಸಂಶಯ ಸಾರ್ವಜನಿಕ ವಲಯದಲ್ಲಿದೆ, ಮಾಧ್ಯಮ ವಲಯದಲ್ಲಿ ಕೂಡ ಇದೆ. ನಾನು ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆಪಡ್ತೇನೆ, ಈ ವಿಚಾರದಲ್ಲಿ ಇದು ಕೇವಲ ಘೋಷಣೆ ಕೂಗಿದ ಸೀಮಿತ ಅಲ್ಲ.
ಇವತ್ತು ಅಲ್ಲಿರುವಂಥ ವ್ಯಕ್ತಿಗಳು ಕೆಲವರ ಹಿನ್ನೆಲೆ ಹಲವಾರು ಕೇಸುಗಳಲ್ಲಿ ಭಾಗಿಯಾಗಿರುವಂಥದ್ದಿದೆ. ಬಳ್ಳಾರಿಯಲ್ಲಿ ಇದರಲ್ಲಿ ಭಾಗಿಯಾಗಿರುವಂಥದ್ದಿದೆ, ಟೆರರಿಸ್ಟ್ ಸಂಸ್ಥೆಗಳಿಗೆ ಸಂಬಂಧ ಇರುವಂಥದ್ದಿದೆ. It has got a wider ramification. ಅದಕ್ಕಾಗಿ ಇದನ್ನು ಹಗುರವಾಗಿ ತೆಗೆದುಕೊಳ್ಳದೆ ಸರ್ಕಾರ ಕೂಡಲೇ ಯಾರ್ಯಾರಿದ್ದಾರೆ FSL report ಪ್ರಕಾರ ಯಾರ್ಯಾರಿದ್ದಾರೋ ಅಷ್ಟನ್ನು ಇಲ್ಲಿ ಬಂಧನ ಮಾಡಿ ವಿಚಾರಣೆಯನ್ನು ಮಾಡಿ ಯಾರ್ಯಾರು ಕೂಗಿದ್ದಾರೆ, ಅದ್ರ ಹಿಂದೆ ಯಾರಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಉಗ್ರ ಕ್ರಮಗಳನ್ನು ತೆಗೆದುಕೊಳ್ಳದೇ ಇದ್ದರೆ ದೇಶದ್ರೋಹಿಗಳಿಗೆ ಪುಷ್ಟಿ ಕೊಡುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಬೇಕಾಗತ್ತೆ, ಅನಿವಾರ್ಯವಾಗಿ ನಾವು ಹೇಳಬೇಕಾಗತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು. FSL report ಕೂಡಲೇ ಬಹಿರಂಗ ಮಾಡಬೇಕನ್ನೋ ಆಗ್ರಹ.
ಪರಮೇಶ್ವರ್ ಹೇಳಿದ್ದಾರೆ ಸರ್, ಬಂದೇ ಇಲ್ಲ FSL report, report ಬಂದಮೇಲೆ ಕ್ರಮ ತಗೊಳ್ತೀವಿ ಅಂತ 3 ದಿನ.
ನಮಗಿರೋ ಮಾಹಿತಿ ರಾತ್ರಿಯೇ ಬಂದಿದೆ, ಅವ್ರು ಮುಚ್ಚುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.